ಕೂಡಲ ಸಂಶ್ವಾನ ಜ್ಞಾನ, ಗಜಜ್ಞಾನ, ಕುಕ್ಕುಟ ಜ್ಞಾನ ಎಂಬ ಜ್ಞಾನತ್ರಯಗಳೇನಾದವಯ್ಯ ಕೂಡಲ ಸಂಗಮ ದೇವ, ನಿಮ್ಮನ್ನರಿಯದ ಜ್ಞಾನವೆಲ್ಲ ಅಜ್ಞಾನ ಅಂತ ಹೇಳಿದ್ರು. ದೇವರನ್ನು ಅರಿತು ಅನುಭವಿಸಿದ ಜ್ಞಾನ ಇರುವಾತನೇ ಗುರು ಅಂತ ಹೇಳಿದರು. ದೇವರಂದ್ರೆ ಮತ್ತೇನಿಲ್ಲ, ನೀವೇನ್ರ ವ್ಯಕ್ತಿ ಅಂತ ತಿಳ್ಕೊಂಡ್ರೆ ಪರಮ ಆನಂದ, ಸದಾಕಾಲ ಆನಂದವಾಗಿ ಯಾರು ಇರ್ತಾರಲ್ಲ ಅವ್ರು ದೇವರನ್ನು ಕಂಡಾರ ಅಂತ ತಿಳ್ಕೊಬೇಕು. ಸದಾಕಾಲ ಹಣೆ ಗಂಟು ಹಾಕ್ಕೊಂಡು ಸದಾಕಾಲ ದುಃಖಿತರಾಗಿ ಗೋಳು ಹೊಯ್ಕೋತ ಬ ಯಾರು ಬದುಕ್ತಾರಲ್ಲ ಅವರು ದೇವರಿಂದ ಭಾಳ ದೂರದಾರ ಅಂತ ಅರ್ಥ. ಅದಕ್ಕಾಗಿ ಆನಂದಿತ ಆನಂದಿತ ನಮಗೆ ನೋಡಿದ್ರೂ ಖುಷಿ ಆಗ್ಬೇಕು ಬೇರೆಯವರಿಗೆ, ನಮಗೆ ನಮಗೂ ಒಳಗೆ ಆನಂದ ಇರಬೇಕು. ಅಂತಹ ಪರಮ ಆನಂದ ಪಡೆದವನೇ ನಿಜವಾದ ಭಕ್ತ ಇರ್ತಾನೆ, ಅವನೇ ಗುರು ಅಂತ ನಾವು ಹೇಳ್ತೀವಿ. ಇನ್ನು ಇಂತಹ ಒಂದು ಜ್ಞಾನ, ಪರಮಾತ್ಮನನ್ನು ಅರಿತ ಜ್ಞಾನ, ಅದು ಜ್ಞಾನ. ಇನ್ನು ಎರಡನೇದೇನಿರಬೇಕು ಗುರುವಿನಲ್ಲಿ? ಅನುಭವ ಇರಬೇಕು. ಅರಿಯೋದಂದ್ರೆ ದೇವ್ರು ಹೆಂಗದಾನ ಅಂತ. ಹೆಂಗದಾನ ದೇವರು? ಜಗದಗಲ, ಮುಗಿಲಗಲ, ಮಿಗೆಗಲ, ನಿಮ್ಮಗಲ ಅಂತ ಹೇಳಿದ್ರು. ಪಾತಾಳದಿಂದ ಅತ್ತತ್ತದಾನೆ, ಬ್ರಹ್ಮಾಂಡದಿಂದ ಅತ್ತತ್ತದಾನೆ, ಓತಪ್ರೋತವಾಗಿ ಎಲ್ಲ ಕಡೆಗೂ ತುಂಬಿಕೊಂಡಿದ್ದಾನೆ. ಹಾಗಾದ್ರೆ ಆ ದೇವರು ಉತ್ತರಕ, ದಕ್ಷಿಣಕ, ಪಶ್ಚಿಮಕ, ಪೂರ್ವಕ ಮುಖ ಮಾಡಿದವಲ್ಲ, ಎಲ್ಲ ಕಡೆಗೂ ಅವನದಾನೆ. ಅವನಿಲ್ಲದೆ ಇರುವ ದಿಕ್ಕದೇನು ಯಾವುದಾದರೂ ಇಲ್ಲ. ಹಂಗಾದ್ರೆ ನಾವೇನು ಅನ್ಬಾರ್ದಿನ, ದಕ್ಷಿಣ ಕೆಟ್ಟ ಉತ್ತರ ಭಾಳ ಚಂದ ಅಂತ ಅನ್ಬಾರ್ದೇನು. ದೇವ್ರಿಗೆ ಯಾವ ಕಡೆ ಮುಖ ಮಾಡಿ ಕೂಡಿಸ್ಬೇಕು ಅಂತ ಅನ್ಬಾರ್ದು, ಯಾವ ಕಡೆ ಮುಖ ಮಾಡಿ ಇರ್ಬೇಕು ನಾವು ಅಂತನೂ ಕೂಡ ಲೆಕ್ಕ ಹಾಕಬಾರ್ದು ನಾವು. ಹಾಗೆ ದೇವರು ಓತಪ್ರೋತವಾಗಿ ತುಂಬಿ ತುಳುಕ್ತಕ್ಕಂಥವ ದೇವರು ಅನ್ನುವ ಜ್ಞಾನ ಅದು. ಆದರೆ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ ಅನ್ನುವ ಅನುಭವ ಆಗ್ಬೇಕು ನಮಗೆ. ಎಲ್ಲೆಲ್ಲಿ ಕಂಡ್ರು ಕೂಡ ಯಾರು ಕಾಣ್ಬೇಕು ನಮಗೆ? ದೇವರೇ ಕಾಣ್ಬೇಕು. ಅತ್ತೆನೂ ಯಾರಂಗೆ ಕಾಣಬೇಕು? ಯಾರಂಗ? ದೇವ್ರಂಗನೇ. ಅತ್ತೆಗೆ ಸೊಸೆ ಹೆಂಗೆ ಕಾಣಬೇಕು? ದೇವ್ರಂಗೆ ಕಾಣಬೇಕು. ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಯಾರಂಗೆ ಕಾಣಬೇಕು? ದೇವರ ಸಮಾನ. ಎತ್ತೆತ್ತ ಯಾಕೆ ಎಲ್ಲೆಲ್ಲಿ ಜೀವ ಚೈತನ್ಯ ಇದೆಯೋ ಅದೆಲ್ಲವೂ ಪರಮಾತ್ಮನ ಸ್ವರೂಪವೇ. ಆದ್ದರಿಂದ ಎಲ್ಲೆಲ್ಲಿ ಯಾರ ಎಲ್ಲರಲ್ಲಿನೂ ನಾವು ಯಾರನ್ನು ಕಾಣಬೇಕು? ದೇವರನ್ನು ಕಾಣಬೇಕು. ಅಂಥ ಸಮಯದಲ್ಲಿ ನಮ್ಗೆ ಆ ದೇವರನ್ನು ಕಾಣಕ್ಕೆ ಪ್ರಾರಂಭ ಮಾಡಿದ್ವಿ ಅಂದರೆ ಏನು ಆನಂದದ ಬದುಕಿರ್ತದೆ. ಯಾರಿಗೆ ನೋಡಿದಾಗಲೂ ಹಿಂಗೆ ಹಣಿ ಗಂಟು ಬೀಳಂಗಿಲ್ಲ. ಏನಾಗ್ತದೆ? ಖುಷಿಯೋ ಖುಷಿ. ದೇವ್ರ ಗುಡಿಯಾಗ ಹೋದ್ರೆ ಹಣಿ ಗಂಟು ಹಾಕಿ ನೋಡ್ತೀರೇನು ದೇವ್ರಿಗೆ? ಹಾಂ, ಲಿಂಗಕ್ಕೆ ನೋಡ್ಬೇಕಾದ್ರೆ ಹಣಿ ಗಂಟು ಹಾಕಿ ನೋಡ್ತೀರೇನು? ಹಣಿ ಗಂಟು ಯಾವಾಗ ಹಾಕ್ತೀರಿ? ಬ್ಯಾಡಾದವ್ರು ಇದ್ದರೆ ಹಾಕ್ತೀವಿ. ಅದಕ್ಕೆ ನಮಗೆ ಎಲ್ಲರೂ ದೇವ್ರಂಗೆ ಕಾಣಿದ್ರ ಯಾರೇ ನೋಡಿದ್ರು ಹಣಿ ಗಂಟು ಬೀಳೋದೇ ಇಲ್ಲ. ಆನಂದವೇ ಆನಂದ, ಸಂತೋಷವೇ ಸಂತೋಷ ಇರ್ತದೆ. ಹಾಗೆ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ ಅಂತ ಎಲ್ಲರ ಕಣ್ಣುಗಳಲ್ಲಿ ಎಲ್ಲರ ಮುಖಗಳಲ್ಲಿ ದೇವರನ್ನು ಕಾಣುವಾತ ಗುರು ಅದಾನೆ. ಅನುಭಾವಿಯಾಗಿರಬೇಕು, ಕಂಡವನಾಗಿರಬೇಕು. ಇನ್ನು ಮೂರನೇದು ಏನಿರಬೇಕು? ಕರುಣೆ ಇರಬೇಕು. ಜ್ಞಾನನೂ ಅದ, ಅನುಭವನೂ ಅದ. ನಮಗೊಂದು ಸ್ವಲ್ಪ ಏನಾರ ತಿಳಿಸ್ಕೊಡ್ರಿ ಅಂತ ಕೇಳಿದ್ರೆ ಟೈಮ್ ಇಲ್ಲ ನಿಮಗಂದ್ರೆ ಅದು ಹಾಲು ಕೆಚ್ಚಲಲ್ಲಿ ತುಂಬಿದ್ರು ಕೂಡ ಒದೆಯುವ ಆಕಳಿದ್ದಂಗೆ. ಗುರು ಅಂದ್ರೆ ಹೆಂಗಿರ್ಬೇಕು? ಅಡವಿಯಲ್ಲಿದ್ದ ಆಕಳು ಮನೆಗಿನಿರುವ ಕರುವಿಗೆ ಚಿಂತಿಸಿ ಓಡ್ ಬಂದು ಹೆಂಗೆ ಹಾಲು ಕುಡಿಸ್ತದೋ ಹಾಗೆ ಗುರು ಆಗಿರ್ತಕ್ಕಂಥವನು ಹೇಗಿರ್ಬೇಕಂದ್ರೆ ಅತ್ಯಂತ ಅತ್ಯಂತ ಕರುಣಾಮಯಿ ಆಗಿರಬೇಕು. ಎಂಥ ಕರುಣಾಮಯಿ ಆಗಿರ್ತಾನೆ ಗುರು ಅಂದರೆ, ಯಾರಿಗೆ ಹಡೆದ ತಂದೆ ತಾಯಿಗಳು ತಿರಸ್ಕಾರ ಮಾಡಿರ್ತಾರೋ, ಮದುವೆ ಮಾಡಿಕೊಂಡ ಗಂಡ ತಿರಸ್ಕಾರ ಮಾಡ್ತಾನೋ, ಮದುವೆ ಆದ ಹೆಂಡತಿ ತಿರಸ್ಕಾರ ಮಾಡ್ತಾಳೋ, ಹೆತ್ತ ಮಕ್ಕಳು ತಿರಸ್ಕಾರ ಮಾಡ್ತಾರೋ, ಊರೆಲ್ಲವೂ ಕೂಡ ತಿರಸ್ಕಾರ ಮಾಡಿ ಕಣ್ಣೆತ್ತಿ ನೋಡ್ಲಾರ್ದಂಥ ಸ್ಥಿತಿಯಲ್ಲಿಯೂ ಕೂಡ ಇವ ನನ್ನವ ಅಂತ ಯಾರು ಎತ್ಕೊಳ್ತಾರಲ್ಲ ಅವನೇ ಗುರು ಅಂತ ಹೇಳ್ತಾರೆ. ಇವ ನನ್ನವ ಅಂತ ಎತ್ಕೊಳ್ಬೇಕು. ಯಾರಿಗೆ ಯಾರೂ ಇಲ್ಲ ಅನ್ನುವ ಸಂದರ್ಭದಲ್ಲಿ ರೋಗಿಷ್ಠರಾಗಿದ್ದೀವಿ, ಯಾರಿಗೆ ನಮ್ಗೆ ಯಾರೂ ದಿಕ್ಕಿಲ್ಲ, ನಮಗೆ ನೋಡೋರು ಯಾರಿಲ್ಲ ಅಂತ ಸಮಯದಲ್ಲಿ ನೀನು ನನ್ನವ ಅಂತ ಎತ್ಕೋಬೇಕು. ಅವ್ರಿಗೇನಂತಾರೆ? ಗುರು. ದೀನ ಹೀನ ದುಃಖಿ ಬಡವ ಪತಿತರಾದವರು, ಜೈಲಿಗೆ ಹೋದವರು, ಕುಡಿದವರು, ಕೆಟ್ಟವರು, ಎಲ್ಲೆಲ್ಲಿ ಯಾರ್ಯಾರಿದ್ರು ಕೂಡ ಅವರೆಲ್ಲರಿಗೂ ನನ್ನವ ಅನ್ನುವ ಹಡೆದ ತಂದೆ ತಾಯಿಗಳು ಅನ್ನಲ್ಲ. ಕೆಲವೊಂದ್ಸಲ ನಿಮ್ಗೆ ಗೊತ್ತದು, ಹಡ ತಂದೆ ತಾಯಿ ಎಲ್ಲ ಹೋದ್ರ ಅಲ್ಲದ ಕೆಲಸ ಮಾಡಿ ಮಗ ಜೈಲಿಗೆ ಹೋದ, ಊರಾಗಿಂದೇ ಬೇಡಿ ಹಾಕೊಂಡು ಹೋದ್ರು ಪೊಲೀಸರು ಬಂದು ಅಂದ್ರೆ ತಾಯಿ ತಂದೆ ಏನಂತಾರ, ಅವ ನಿಮ್ಮ ಮಗ ಏನ್ರಿ ಅಂದ್ರೆ, ಇಲ್ರಿ ಅವ ಎಂದೋ ಸತ್ತು ಹೋದ ನಮ್ಮ ಪಾಲಿಗೆ, ನಮ್ಮ ಪಾಲಿಗೆ ಅವ ಇಲ್ಲ ಅಂತಾರೆ. ಎಷ್ಟೋ ಜನ ಕುಡಿದು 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 ಎಲ್ಲೋ ಬಿದ್ದು ಸತ್ತಿರ್ತಕ್ಕಂಥ ಗಂಡನ ಸುದ್ದಿ ಬಂದ್ರೆ ಹೆಂಡತಿ ಅಂತಾಳೆ, ಇದ್ದಾಗರ ಏನು ಮಾಡ್ಯಾನ, ನಮ್ಗೆ ಅವನಿಗೇನು ಸಂಬಂಧ ಇಲ್ಲ, ಮಣ್ಣು ಮಾಡ್ರಂದ್ರೆ ಎಷ್ಟೋ ಜನ ಹಾದಿ ಬೀದಿಯಲ್ಲಿ ಕುಡ್ ಸತ್ತ ಕುಡುಕರು ಹೆಂಡತಿ ಮಕ್ಕಳು ತಾಯಿ ತಂದೆ ಎಲ್ಲ ಇರ್ಲಿಕ್ಕಾಗಿ ಲಾವರೀಸ್ ಅಂತ ರೆಕಾರ್ಡ್ನೊಳಗೆ ಬರೆಸಿ ಅವ್ರು ಮಣ್ಣು ಮಾಡಿದ್ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇಂಥವರನ್ನು ಕೂಡ ನನ್ನವರು ಅಂದವನೇ ಗುರು ಅಂತ ಹೇಳ್ತಾರೆ. ಇಂಥವರನ್ನು ನನ್ನ ಎಲ್ಲೆಲ್ಲಿ ಯಾರಿಗೆ ಯಾರು ಇಲ್ವೋ ಅಂಥವರೆಲ್ಲರನ್ನೂ ಕೂಡ ನನ್ನವರು ಅಂದ್ಕೊಳ್ತಕ್ಕಂಥವನು ಗುರು ಅದಾನೆ. ಲೋಕದ ಸಂಬಂಧ ಹೆಂಗದ ಮಾಡಿದ್ರೆ ನೀವು ಅಂತೀರಿ ನೋಡ್ರಿ, ಏನು ಮವು ದಂಧೆ ಮವು ಅಂತೀರಿ, ಹೌದಿಲ್ಲ? ಮಾಡಿದ್ರೆ ಏನಂತೀವಿ ನಾವು, ನಮ್ಮವ್ರು ಅಂತೀವಿ. ಮಾಡದೇ ಇದ್ರೆ ಅವ್ರು ನಮ್ಮ ಪಾಲಿಗೆ ಹೋದ್ರವ್ರು ಅಂತೀವಿ. ಆದರೆ ಗುರುದೇವರು ಹಂಗೆ ಅನ್ನಂಗಿಲ್ಲ. ಈ ಜಗತ್ತಿನ ಸಂಬಂಧಗಳು ಹೆಂಗದಾವ ಅಂದ್ರೆ, ನಾವು ಅವ್ರಿಗೆ ಬೇಕಾದಂಗೆ ಇದ್ದೀವಿ ಅಂದ್ರೆ ನಮಗೆ ನನ್ನವ್ರು ಅಂತಾರ, ಇಲ್ಲದಿದ್ರೆ ನನ್ನವರು ಅನ್ನೋದಿಲ್ಲ. ಅದಕ್ಕಾಗಿಯೇ ನಾವು ವಿಚಾರ ಮಾಡಬೇಕು. ಭಾಳ ಚಂದ ಕೆಲಸ ಮಾಡಿ ಅಥವಾ ಭಾಳ ಚಂದ ಗೆದ್ದು ಎಮ್ ಎಲ್ ಎ ಆಗಿ ಬಂದರು, ಮಿನಿಸ್ಟ್ರ್ ಆಗಿ ಬಂದರು ಅಂದ್ರೆ ಅವಾಗ ಏನಂತೀವಿ ನಾವು, ಅವ್ರು ನಮ್ಮ ಖಾಸ ನೆಂಟ್ರು ಯಾರೀ ಅಂತಾರೆ. ಹೆಂಗಾರ ರೀ ಖಾಸ ನೆಂಟ್ರು ಅಂದ್ರೆ, ನಮ್ಮ ಅತ್ತಿಗೆ ಇಲ್ಲ, ನಮ್ಮ ಅತ್ತಿಗೆದು ಅತ್ತಿ ಇಲ್ಲ, ನಮ್ಮ ಅತ್ತಿದು ನಾದ್ನಿ ಇಲ್ಲ, ಆ ನಾದ್ನಿದು ಅವ್ರವ್ವ ಓದಾಳಲ್ಲ, ಅವ್ರವ್ವನ ದೊಡ್ಡವ್ವ ಓದಾಳಲ್ಲ, ಆ ದೊಡ್ಡವನ ಸಣ್ಣವನ ಮಗನ ಇವ.
ಆದ್ರೆ ನಮ್ಗೇನಂಗ ಹೆಂಗಾರ ಅವರು ಹೆಂಗಾರ ಭಾಳ ಖಾಸಾರ, ಸಮೀಪ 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 ನಮ್ಮ ಭಾಳ ಸಮೀಪ ರೀ ಮಿನಿಸ್ಟ್ರು ಅಂತ ಹೇಳ್ತೀವಿ ನಾವು. ಹಿಂಗೆ ದೊಡ್ಡೋರಿಗೆ ನಮ್ಮವ್ರು ಅಂತ ಹೇಳ್ಕೊಳಕ್ ಹೋಗ್ತದ ಲೋಕ. ಯಾರು ದೊಡ್ಡವ್ರು ಇರ್ತಾರ, ಯಾರು ಕೀರ್ತಿವಂತರು ಇರ್ತಾರ, ಅವ್ರಿಗೆ ನಾವೇನಂತೀವಿ, ಭಾಳ ಭಾಳ ನಮ್ಮವ್ರು ಅಂದ್ರೆ ಭಾಳ ಸಮೀಪದವರು ಅಂತ ನಾವು ಹೇಳ್ತೀವಿ. ಅದೇ ಯಾರ ಜೇಲ್ನಾಗ ಬಿದ್ದಾರಂದ್ರ, ನನಗೆ ಪ್ರತ್ಯಕ್ಷ ಅನುಭವ ಒಮ್ಮೆ ಈ ಜೈಲಿಗೆ ಬಸವ ಪಂಚಮಿದೊಳಗೆ ಹಾಲು ಹಣ್ಣು ಕೊಟ್ಟು ಅವ್ರಿಗೆ ಪ್ರಸಾದ ಕೊಟ್ಟೆಲ್ಲ ತಿಳಿಸಿ ಹೇಳಾರಂತ ಜೈಲಿಗೆ ಹೋಗಿದ್ವಿ. ಜೈಲ್ನಾಗ ಯಾರು ಇರ್ತಾರ? ಅಪರಾಧಿಗಳು ಅಂತ ಗಣಿಸಲ್ಪಟ್ಟವ್ರು ಇರ್ತಾರ, ಅನುಮಾನಿಸಲ್ಪಟ್ಟವ್ರು ಇರ್ತಾರ. ಅವರೆಲ್ಲರೂ ಕಳ್ಳರು, ಅವರು ಇವರೆಲ್ಲರೂ ಇರ್ತಾರೆ ಜೈಲ್ನೊಳಗೆ. ಕೆಲವರು ಕಳ್ಳರು ಅಲ್ಲದಿದ್ದವರು ಕೂಡ ಬಿದ್ದಿರ್ತಾರೆ, ಯಾವುದೋ ಯಾವುದೋ ಅದ್ರೊಳಗೆ ಸಿಕ್ಕ ಬಿದ್ದು ಬಿದ್ದಿರ್ತಾರೆ. ಎಲ್ಲರೂ ಅವರೇ ಇರ್ತಾರೆ ಜೈಲ್ನಾಗ ಇದ್ದವ್ರಂತನೂ ನಾವು ಗಣಿಸಬಾರ್ದು. ಹಾಗೆ ಹಾಗೆ ಜೈಲ್ನಾಗ ಹೋಗಿ ನಾವೆಲ್ಲ ಮಾತಾಡಿ ಬರುವಾಗ ನಮ್ಮ ಜೊತೆಗಿದ್ದವ್ರಿಗೆ ಒಬ್ಬ ಕರಿತಿದ್ದೆ, ಏ ಕಾಕ ಕಾಕ ಅಂತ ಕರಿತಿದ್ದ. ನಾನಂದೆ, ಅಣ್ಣವ್ರಿಗೆ ಕರಿತಾರ ನೋಡ್ರಿ ಮ ಕಾಕ ಅಂತ ಯಾರು ಅಂದ್ರೆ, ಏ ನಮ್ದಲ್ರಿ ಸುಮ್ಮನೆ ಹೇಳ್ತಾವ. ಯಾಕ ಅವ ಜೈಲ್ನಾಗ ಅದಾನ. ಅದಕ್ಕಾಗಿ ನಮ್ಮ ಖಾಸಾ ನೆಂಟಿದ್ರು ಕೂಡ ನಾವು ಹೇಳ್ಕೊಳಕ್ಕಾಗಲ್ಲ. ಹಂಗೆ ಯಾರಿಗ್ಯಾರು ಅಂತಾರೆ, ನಮ್ ಖುನ ಇಲ್ರಿ ಅವರು ಅಂತ ಹೇಳ್ತೀವಿ. ಈಗ ನೀವು ಡಿ ಸಿ ಆಫೀಸ್ಗೆ ಹೋಗಿರಿ, ಅಲ್ಲಿ ಡಿ ಸಿ ಆಫೀಸ್ಗೆ ಹೋಗಿ ಒಳಗಿಂದ ಹೊರಗೆ ಬರ್ಲತ್ತೀರಿ, ಅಲ್ಲಿ ಬಾಗಿಲು ಮುಚ್ಚಿ ತೆರೆದು ಮಾಡೋ ಒಬ್ಬ ಪ್ಯೂನ್ ನಿಂತಾನ. ಅವ ನಿಮ್ಮ ಖಾಸ ಸೋದರಳೇನೆ ಹನ, ಏ ಮಾಮ ಅಂತಾನವ. ಇವ್ರು ಹೊಂಟಾರ ಮಿನಿಸ್ಟರ್ಸ್ ಜೊತೆಗೆ. ಅವಾಗ ಏನಂತಾರ ಅವರು, ಕೇಳಿ ಕೇಳ್ದಂಗೆ ಹೋಗ್ತಾರ. ಸಣ್ಣ ಕೆಲಸ ಮಾಡೋರು ನಮ್ಮವ್ರು ಅನ್ನಂಗಿಲ್ಲ ನಾವು, ರೋಗಿಗಳಿಗೆ ನಮ್ಮವ್ರು ಅನ್ನಂಗಿಲ್ಲ ನಾವು, ಕಳ್ಳರಿಗೆ ನಮ್ಮವ್ರು ಅನ್ನಂಗಿಲ್ಲ, ದುಶ್ಚಟ ಇದ್ದವ್ರಿಗೆ ನಮ್ಮವ್ರು ಅನ್ನಂಗಿಲ್ಲ, ಶಿಕ್ಷೆಗೆ ಒಳಗಾದವ್ರಿಗೆ ನಮ್ಮವ್ರು ಅನ್ನಂಗಿಲ್ಲ. ಇದು ಲೋಕದ ರೀತಿಯದ. ಯಾರು ಕೀರ್ತಿ ಪಡೆದಾರ, ಯಾರು ನಾಲ್ಕು ಮಂದಿಗೆ ಹೆಸರು ಗಳಿಸ್ಯಾರ, ಯಾರು ಹಣ ಗಳಿಸ್ಯಾರ, ಅಂಥವ್ರಿಗೆ ನಾವು ನಮ್ಮವರು ಅಂತ ಹೇಳ್ತೀವಿ. ಲೋಕದ ಜನ ತಂದೆ ತಾಯಿ ಹಿಡ್ಕೊಂಡು ಎಲ್ಲರೂ. ಆದರೆ BASAVANNAನವ್ರು ಕೇಳ್ರಿ, ಎಂಥ ಗುರುಗಳದಾರವ್ರು. ಗುಮ್ಮಡಿ ಅಂತಪ್ಪ ತಾಯಿ ನೋಡ ಎನಗೆ ಅಂತಾರ. ಗುಮ್ಮಡಿ ಅಂತಪ್ಪ ತಾಯಿ ನೋಡ ಎನಗೆ. ಗುಮ್ಮಡಿ ಅಂದ್ರೆ ಹಿಂದಿನ ಕಾಲದೊಳಗೆ ಯಾರ ಹೆಣ್ಮಗಳು ತಪ್ಪು ಮಾಡಿದಳು, ಕಳ್ಳತನ ಮಾಡಿದಳು, ಕೊಲೆ ಮಾಡಿದಳು, ಅಥವಾ ಏನೋ ವೇಶ್ಯವಾಟಿಕೆ ಏನೋ ಮಾಡಿದಳು, ತಪ್ಪು ಮಾಡಿದಳು, ಅಪರಾಧಿ ಇದ್ದಳಂದ್ರ ಆಕೆಗೆ ತುರುಬ ಮೂಗು ಕೊಯ್ದು ಬಿಟ್ಬಿಡ್ತಿದ್ರು ಆಕೆಗೆ. ತುರುಬು ಕೊಯ್ದಾರ ಮೂಗು ಕೊಯ್ದಾರ ಅಂತ ಕೇಳಿದ್ರ ಅಂತ ಹೆಣ್ಮಗಳು ಅಪರಾಧಿ ಹೇಳ ಆಕಿನ ಹತ್ರ ಯಾರು ಹೋಗಬಾರ್ದು ಅಂತ ಆಗ್ತಿತ್ತು ಅವಾಗ. BASAVANNAವ್ರು ಹೇಳ್ತಾರೆ ಕೇಳ್ರಿ ಎಷ್ಟು ಚಂದಾಗಿ. ಅವಳಿಗೆ ಏನಂತಾರಂದ್ರೆ, ಈಕಿ ನಮ್ಮವ್ವ ನೋಡ ಅಂತ ಹೇಳ್ತಾರೆ, ಈಕಿ ನಮ್ಮ ತಾಯಿ. ಜಗತ್ತೆಲ್ಲ ಆಕಿ ತಿರಸ್ಕಾರ ಮಾಡ್ಯದ. ಆದ್ರೆ BASAVANNAನವ್ರು ಏನಂತಾರ, ಗುಮ್ಮಡಿ ಅಂತಪ್ಪ ತಾಯಿ ನೋಡ ಎನಗೆ. ಇಂಥವ್ರಿಗೆ ನೋಡಿರಿ ಯಾರಿಗಾರ? ನಿಮ್ಮ ತಾಯಿ ತಂದೆ ನೆಂಟರು ಇಷ್ಟರು ಬಂಧು ಬಳಗ ಯಾರ ಅಂದಾರೇನು? ಆದ್ರೆ ಅಂಥವ್ರಿಗೂ ಕೂಡ BASAVANNAನವರು ಗುಮ್ಮಡಿ ಅಂತಪ್ಪ ತಾಯಿ ನೋಡ ಎನಗೆ, ಕಲಕೇತನಂತಪ್ಪ ತಂದೆ ನೋಡ ಎನಗೆ. ಎದೆ ಎದೆ ಬಡ್ಕೊಂಡು ಡಪ್ಪು ಹಿಡ್ಕೊಂಡು ಬಾರಿಸ್ಕೊತ ಬರ್ತಾರಲ್ಲ ಭಿಕ್ಷುಕರು, ಅವ್ರು ನನ್ನ ತಂದೆ.
ಮರಗಾಲ ಲಟ್ಟಟ್ಟಿ, ಇವರ ನಮ್ಮವರಲ್ಲ ಅಂದ್ರೆ ಮರಗಾಲ ಲಟ್ಟಟ್ಟಿ ಸದೇವ ನೋಡಯ್ಯ, ಇಂದೆನ್ನ ಒಕ್ಕತನ ಹೋದಡೆ ಹೋಗಲಿ. ಒಬ್ಬ ಧರ್ಮಗುರು ಆದವರು, ಒಬ್ಬ ಪ್ರಧಾನಮಂತ್ರಿ ಆದವರು, ನೀವು ನಿಮ್ಮ ಮಂದಿ ಇವ್ರದಾರ, ಇಂಥ ಅಪರಾಧಿಗಳು ನಿಮ್ಮ ಜನ ಅದಾರಂತ ನನ್ನ ಪ್ರಧಾನಿ ಪಟ್ಟ ಹೋದರೂ ಚಿಂತೆ ಇಲ್ಲ, ಆದ್ರೆ ನಾ ಅವರಿಗೆ ತಾಯಿ ತಂದೆ ಅಂತೀನಿ ಅಂತಾರ BASAVANNAನವರು. ಅವರೇ ನಮ್ಮವರು. ಅದಕ್ಕೆ BASAVANNAನವರ ವಚನ ಏನದ ರೀ? ಇವನಾರವ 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 ಎಂದೆನಿಸದರೆಯ್ಯ. ಎಲ್ಲರಿಗೂ ಏನಂತೀನಿ ನಾನು? ಇವ ನಮ್ಮವ, ಇವ ನಮ್ಮ. ನಾವು ಇವ ನಮ್ಮವನ್ ಬೇಕಾದ್ರೆ ಹತ್ತು ಸಲ ಕಣ್ಣು ಹಿಂಗೆ ತೆಗೆದು ನೋಡು ನಮ್ಮವ್ರ ಹರ ಇಲ್ಲ ಅಂತ ನಾವು ನೋಡ್ತೀವಿ. ಆದರೆ ಶರಣರು ಗುರು BASAVANNAನವ್ರು ಹಾಗೆ ಹೇಳಂಗಿಲ್ಲ. ಪ್ರತಿಯೊಬ್ಬರಿಗೂ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಇಂಥವರ ಮಗ ನಾನು ಅಂತ ಹೇಳ್ತಾರೆ. ಅದಕ್ಕೆ ಗುರುಶಕ್ತಿ ಬಹಳ ದೊಡ್ಡದು. ಗುರುಶಕ್ತಿ ಎಷ್ಟು ದೊಡ್ಡದು ಅಂದರೆ ಕೆಟ್ಟ ಕಾರ್ಯಕ್ಕೆ ಹೋಗುವವನಿಗೆ ಒಳ್ಳೆ ಕಾರ್ಯ ಜಬರ್ದಸ್ತಿ ಅಂದರೆ ಒತ್ತಾಯಪೂರ್ವಕವಾಗಿ ಮಾಡ್ಲಿಕ್ಕೆ ಹಚ್ಚಿ ಅವನಿಗೆ ಪುಣ್ಯ ಗಳಿಸುವಂಗ ಮಾಡ್ತಾರ, ನನ್ನವಾಗುವಂಗ ಮಾಡ್ತಾರ. ಒಬ್ಬ ಗುರು ಭಾಳ ದೊಡ್ಡ ಗುಡ್ಡದ ಮೇಲೆ ಕುಂತಿದ್ದ. ಗುಡ್ಡದ ಮೇಲೆ ಕುಂತಿದ್ದ. ಆ ಗುಡ್ಡದ ಮೇಲೆ ಯಾರು ಹೋಗ್ತಿರ್ಲಿಲ್ಲ, ಅಲ್ಲಿ ಲೈಟು ಇರಲಿಲ್ಲ, ಏನಿರಲಿಲ್ಲ, ಬರೀ ಧ್ಯಾನಸ್ಥನಾಗಿ ಗುರು ಕೂಡ್ತಿದ್ದ. ಒಬ್ಬ ಕಳ್ಳ ಗೊತ್ತಾಗ್ಲಿಲ್ಲ, ಬೇರೆ ನಾಲ್ಕು ಮನೆ ಕಳ್ಳತನ ಮಾಡ್ಕೊಂಡು ಬಂದು ಅಲ್ಲಿಗೆ ಹೋದವನು. ಅಲ್ಲಿಗೆ ಹೋಗಿ ಆ ಕಳ್ಳತನ ಮಾಡಿದ ಸಾಮಾನು ಬಾಗಿಲಾಗಿಟ್ಟು ಒಳಗೆ ಹೋದ. ಅವನು ಒಳಗೊಂದು ಶಾಲ್ ಹಚ್ಕೊಂಡು ಕುಂತಿದ್ದ ಗುರು. ಇವ ಬಂದು ಕೂಡಲೇ ಹಿಂಗೆ ಶಾಲ್ ತೆಗೆದು ಯಾರು ನೀನು ಅಂದು. ಅವಾಗ ಗಾಬರಿ ಆದ, ಇವ ಎಚ್ಚರನಲ್ಲ ಮನ್ಯಾಗ ಅಂತ ನೋಡ್ದ. ಆಮೇಲಂದ ಹಿಂಗೆ ಹುಡ್ಕಕ್ಕೆ ಶುರು ಮಾಡ್ದ ಟಾರ್ಚ್ ಹಾಕಿ, ಯಾರು ಕಳ್ಳ. ಅವಾಗ ಒಳಗಿರ್ತಕ್ಕಂಥ ಗುರು ಹೇಳ್ತಾರ, ಹುಡುಕ್ತಾ ಇದ್ದಿ, ಹುಡುಕು ನೋಡು, ನಾ ಮೂವತ್ತು ವರ್ಷ ಆಯ್ತು ಇದೇ ಗವ್ಯಾಗಿದ್ದೀನಿ, ಇದೇ ರೂಮ್ನಾಗಿದ್ದೀನಿ, ನನಗೇನೇನು ಸಿಕ್ಕಿಲ್ಲ, ಒಂದು ವೇಳೆ ನಿನಗೇನಾರ ಸಿಕ್ತು ಅಂತ ಕೇಳಿದ್ರೆ ನನಗೂ ಸ್ವಲ್ಪ ಕೊಟ್ಟು ಹೋಗು ಅಂದವ. ಅವ ಅಂದ, ಇವ ಯಾಕೋ ಹುಚ್ಚು ಕಾಣಿಸ್ತಾನ, ಈ ಕೋಣ್ಯಾಗ ಏನಿಲ್ಲ ಏನೇನು ಕಾಣಲ್ಲ, ಮತ್ತು ಇದ್ರಾಗ ಏನಾರ ಸಿಕ್ಕರು ನನಗೆ ಕೊಟ್ಟು ಹೋಗಂತಾನ ಅಂತ ತಿಳ್ಕೊಂಡು ಅವ ವಿಚಾರ ಮಾಡ್ದ, ನಾ ಏನಾರ ಕೊಟ್ಟು ಹೋಗಂತಾನಂದ್ರೆ ಮತ್ತೆ ಬೇರೆ ಮನೇಲಿಂದ ಕದ್ಕೊಂಡು ಬಂದಿಂದದ ಹೊರಗೆ ಗಂಟು ಅದನ್ನು ಕೇಳೇನ್ಗೇನಂತ ಪಟ್ನೆ ಹೊರಗೆ ಹೋಗಕ್ಕೆ ಶುರು ಮಾಡ್ದ. ಅವ ಗುರು ಹೇಳ್ದ, ಇಲ್ಲ ಹೊರಗೆ ಭಾಳ ಚಳಿ ಅವ, ಅದಕ್ಕೆ ಶಾಲ್ ಹಚ್ಕೊಂಡು ಹೋಗು ಅಂದವ. ಶಾಲ್ ಹಚ್ಕೊಂಡು ಹೋಗು ಅಂದ. ಶಾಲ್ ಹಚ್ಕೊಂಡು ಹೋಗೋ ಹೊತ್ತಿಗೆ ಅವ ಹೇಳ್ದ, ಗುರುವಿಗೆ ಹೇಳ್ತಾನೆ, ಗುರು ಹೇಳ್ತಾನೆ, ನಾನು ನಿನ್ನ ಜೊತೆಗೆ ಬರ್ತೀನಿ ಅಂದ ಗುರು ಕಳ್ಳಗ್. ಅವ ಅಂದ, ಏಯ್ ಬ್ಯಾಡ ಬ್ಯಾಡ ಬ್ಯಾಡ, ನನ್ನ ಜೊತೆ ಬರಬೇಡ ನೀನಂದ. ಹೋಗ್ಲಂತಿ ಒಳಗೆ ಬಂದ. ಅವ ಹಂಗೆ ಹೊರಗೆ ಹೋಗುವಾಗ ಗುರು ಹೇಳ್ದ, ನೀ ಬರಾಗ ಬಾಗಿಲು ತೆರೆದಿತ್ತ ಮುಚ್ಚಿತ್ತ ಅಂತ ಕೇಳ್ದ. ಅವ ಅಂದ, ಮುಚ್ಚಿತ್ತು. ಮುಚ್ಚಿದ ಬಾಗಿಲು ತೆರ್ಕೊಂಡು ಬಂದಿದಿ, ಹೋಗೋ ಹೊತ್ತಿಗೆ ಮುಚ್ಕೊಂಡು ಹೋಗ್ಬೇಕಿಲ್ಲ ಅಂದ. ಅವ ಮತ್ತೆ ಮುಚ್ಕೊಂಡು ಹೋದ್ ಬಾಗಿಲು. ಮುಚ್ಕೊಂಡು ಹಿಂಗೆ ಹೊರಗೆ ಹೋಗಾಗ ಮತ್ತೆ ಕರೆದವನಿಗೆ ಏಯ್ ಅಂತ ಕರೆದು ಕರೆದು ಕೂಡಲೇ ಅವ ಗದ್ದ ನಡಿಗೆ ಹಿಂದಕ್ಕೆ ತಿರುಗಿ ಮತ್ತೇನು ಅಂದ. ಏನಿಲ್ಲ, ನಾನೇನು ಶಾಲ್ ಕೊಟ್ಟಿನಲ್ಲ ಅಂದ. ಹಾಂ ಶಾಲ್ ಕೊಟ್ಟಿರಿ, ಕೊಟ್ಟು ಹೋಗ್ಲೇನಂದವ. ಇಲ್ಲ ಇಲ್ಲ, ಅದಕ್ಕೆ thanks ಹೇಳ್ಬೇಕು ನೀ, ಧನ್ಯವಾದ ಹೇಳು ನನಗೆ. ಕೊಟ್ಟೋರಿಗೆ ಧನ್ಯವಾದ ಹೇಳಬಾರ್ದು, ಒಂದು ಧನ್ಯವಾದ ಹೇಳು ಅಂತ ಹೇಳ್ದ. ಅವ ಧನ್ಯವಾದ ಅಂತ ಹೇಳ್ದ. ಜಬರ ಹೆಂಗಾರ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು, ಹುಚ್ಚು ಕಾಣಿಸ್ತಾನ ಅಂತ ಧನ್ಯವಾದ ಅಂತ ಹೇಳ್ದ. ಧನ್ಯವಾದ ಅಂತ ಹೇಳಿ ತಿರುಗಿ ಹೋದ.
ಒಂದು ನಾಲ್ಕೈದು ವರ್ಷ ಆಯಿತು, ಯಾವುದೋ ಒಂದು ದೊಡ್ಡ ಪ್ರಕರಣದೊಳಗೆ ಅವ ಸಿಕ್ಕಿಬಿದ್ದ ಕಳ್ಳ. ಸಿಕ್ಕಿಬಿದ್ದ ಅವನಿಗೆ ಫಾಸಿ ಶಿಕ್ಷೆನೇ ಆಯಿತು. ಆವಾಗ ಜಡ್ಜ್ ಹೇಳಿದ್ರು ಅವನಿಗೆ, ಅಲ್ಲ ನಿನಗೆ ಯಾರಾದರೂ ನೀವು ಒಳ್ಳೆ ವಿದ್ಯೆ ಅಂತ ಒಬ್ಬ ಒಳ್ಳೆ ಮನುಷ್ಯ ಹೇಳಬೇಕು, ಒಳ್ಳೆ ಮನುಷ್ಯ ಬಂದು ಇವ ಒಳ್ಳೆಯವನರಿ, ಇನ್ನು ಮುಂದೆ ತಪ್ಪು ಮಾಡಲ್ಲ ಅಂತ ಹೇಳಿ ಜಮಾನತ್ ಅಂತಿರಲ್ಲ ಅದಕ್ಕೆ ನೀವು ಹಂಗೆ ಕೊಡ್ಲಿ, ನಾನು ನಿಮಗೆ ಬಿಟ್ಬಿಡ್ತೀನಿ ನಿನಗೆ ಅಂತ ಹೇಳ್ದ ಜಡ್ಜ್. ಅವಕಾಶ ಕೊಡ್ತೀನಿ ನಿನಗೆ ಚಲೋ ಆಗ್ಲಿಕ್ಕೆ. ಅವ ಅಂದ, ಯಾರು ಹೇಳ್ತಾರೆ ನನಗೆ, ಯಾರು ನನ್ನ ಹೆಂಡ್ತಿ ಮಕ್ಕೊಂಡು ಹೇಳಂಗಿಲ್ಲ, ಹೆಂಗಾರ ತೊಗೊಂಡ್ ಬಾ, ನಮಗೇನು ಮಾಡ್ದ ಕಳ್ತನೆ ತಾ ಮಾಡ್ತಾ ಅಂದಿವೇನು ಅಂತಾರ ಅವ್ರು. ಯಾರು ನನಗೆ ಚಲೋ ಅನ್ನಂಗಿಲ್ಲ, ಯಾರು ಚಲೋ ಅನ್ಬಹುದು ಅಂತ ವಿಚಾರ ಮಾಡ್ತಾನೆ. ಅವನಿಗೆ ಐದಾರು ವರ್ಷದಿಂದ ಏನು ಹೋಗಿದ್ನಲ್ಲ ಆ ಗುಡ್ಡದ ಮೇಲಿರೋ ಗುರುವಿನ ಹತ್ರ, ಅದು ನೆನಪಾಯ್ತು. ಬಹುಶಃ ಹೇಳಿದ್ರೆ ಅವನೇ ನನಗೆ ಚಲೋ ಅಂತ ಹೇಳಬಹುದು ಅಂತ ನೆನಪಾಗಿ, ಚಲೋ ಅಂತ ನನಗೆ ಹೇಳೋರು ಒಬ್ಬರು ಅದಾರ, ಯಾರು ಅಂದ್ರೆ ಗುಡ್ಡದ ಮೇಲೆ ಗುರು ಅದಾನ ನೋಡ್ರಿ ಅಂತ. ಅವರು ಜಡ್ಜ್ ಎಲ್ಲ ಗುರು ತಿಳಿತಿರೋರಿಗೆ ಆ ಗುರು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ತಪಸ್ವಿ. ಅವ್ರನ್ನ ಒಂದು ವೇಳೆ ನಿನಗೆ ಚಲೋ ಇದ್ದಿ ಅಂತ ಹೇಳಿದ್ರೆ ಸಾಕು, ನಿನಗೆ ಮಾಫ್ ಮಾಡ್ತೀನಿ ನಾನು ಅಂತ ಹೇಳಿದ್ರು. ಅವ ಒಂದು ಅವ ಆಗಲಿ ಅಂತ ಹೇಳ್ದ. ಅವ ಗುರುವಿಗೆ ಕರೆ ಕಳಿಸಿದ್ರು. ಕರ್ಲೆ ಕಳಿಸಿ ಹೇಳಿದ್ರು, ಈ ಕಡೆ ಕಟ್ಕಟ್ಟೆಗೆ ಅವ್ರು ನಿಂತ, ಈ ಕಡೆ ಕಟ್ಕಟ್ಟೆ ಗುರು ನಿಂತರು. ಜಡ್ಜ್ ಕೇಳ್ತಾರ ಗುರುವಿಗೆ, ಇವನು ನಿಮಗೆ ಗೊತ್ತದನ? ನಾವಿದ್ರೆ ಏನಂತೀವಿ, ಕಟ್ಕಟ್ಟೆ ನಿಂತ ಒಬ್ಬ ಕಳ್ಳ ನಮ್ಗೆ ಗೊತ್ತಿಲ್ಲ ಅಂತಿದ್ವಿ. ಆದ್ರೆ ಗುರು ಹೇಳ್ತಾರ, ಹೌದೌದು, ಭಾಳ ಚಂದ ಗೊತ್ತು ನನಗೆ, ಭಾಳ ಚಂದ ಗೊತ್ತು, ಇವನು ಇಂಥ ಅಪರಾಧ ಮಾಡ್ಯಾನ, ಇನ್ನು ಮುಂದೆ ಇವ ಅಪರಾಧ ಮಾಡಲ್ಲ ಅಂತ ನೀವು ಗ್ಯಾರಂಟಿ ಕೊಡ್ತೀರಿ ಅಂದ. ಅಂದ ಅವರಂದು ಹೇಳ್ತಾರ, ಗ್ಯಾರಂಟಿ ನಾವು ಅಪರಾಧ ಮಾಡಿಲ್ಲ, ಸುಮ್ಮನೆ ಹಿಡ್ಕೊಂಬಂದಿರಿ. ಅವ ಎಷ್ಟು ಚಲೋ ಅನ ಅಂದ್ರೆ, ನನ್ನ ರೂಮಿಗೆ ಬಂದಿದ್ದ, ಆ ಶಾಲ್ ಕೊಟ್ಟೆ ನಾನು, ಆ ಶಾಲ್ ಕೊಟ್ರೆ ಅದಕ್ಕೇನು ಹೇಳ್ದ, ಧನ್ಯವಾದ ಅಂತ ಹೇಳ್ದ. ಇಷ್ಟು ಸೌಜನ್ಯಪೂರ್ಣ ವ್ಯಕ್ತಿ ಏನ ಅಂದ್ರೆ, ಹೋಗುವಾಗ ಬಾಗಿಲು ತೆರೆದು ಬಂದಿದ್ನಲ್ಲ, ಹೋಗಿ ಹೊತ್ತಿ ಬಾಗಿಲು ಮುಚ್ಕೊಂಡು ಹೋದ. ಹೋಗುವಾಗ ನನಗೆ ಧನ್ಯವಾದ ಹೇಳುವಾಗ ಇಂಥ ಮನುಷ್ಯಾಗ ನೀವು ಕೆಟ್ಟವಂತಂದು ಹಾಕಿರಲ್ಲ, ಇವ ಎಂದೂ ಕೆಟ್ಟವಾಗ್ಲಕ್ಕೆ ಸಾಧ್ಯ ಇಲ್ಲ, ಒಳ್ಳೆಯವನೇ ಅದಾನ ಅಂತ ಹೇಳಿದ್ರು. ಅವಾಗ ಬಿಟ್ಬಿಟ್ರು ಅವನಿಗೆ. ಹಂಗೆ ಯಾರ ಹೇಳ್ತಾರೆ ನಮ್ಗೆ? ನಾವು ಏನಾರ ಒಂದು ತಪ್ಪು ಮಾಡಿದೆವು ಅಂದ್ರೆ ನಮ್ಮ ಮ್ಯಾಲೆ ಅವ್ರಿಗೆ ಗೊತ್ತಿರೋ ಇನ್ನೊಂದು ನಾಲ್ಕು ತಪ್ಪು ಹಚ್ಚಿ ಇವನಿಗೆ ಎಂದು ಹೊರಗೆ ಬಿಡಬೇಡ್ರ ಅಂತ ಹೇಳ್ತಾರೆ. ಇವನಿಗೆ ಎಂದು ಹೊರಗೆ ಬಿಡಬೇಡ್ರ ಅಂತಾರೆ ನಮ್ಮವರು. ನಾವು ಇಲ್ಲಿ ತನಕ ಯಾರಿಗೆ ನಮ್ಮವ್ರು ಅನ್ಕೊಂಡಿವಿ ಅವರೆಲ್ಲರೂ. ಆದರೆ ಪರಮಾತ್ಮ ಸ್ವರೂಪಿಯಾಗಿರ್ತಕ್ಕಂಥ ಗುರುದೇವ ಇಷ್ಟು ಕರುಣಾಮಯಿಯಾಗಿರ್ತಾನೆ ಅಂತ ಕೇಳಿದ್ರೆ, ಅಂತಹ ಒಂದು ಕರುಣಾಮಯಿಗಳು ಈ ಜಗತ್ತಿನಲ್ಲಿ ಯಾರ್ಯಾರು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಶರಣರು ಗುರು BASAVANNA ವ್ರು ಹೇಳ್ತಾರೆ, ಎಲ್ಲಿ ಬಿದ್ದೋರು ಅದಾರ ಅವ್ರು ನನ್ನೋರು ಅಂತಾರೆ. ಗುರು ಅಂದರೆ ಬಿದ್ದೋರು. ಕೈಯಬೋ ಹೊರಿಗೆ ಮಂಡೆಯ ಮೇಲೆ ಸಿಂಬಿ, ಸಿಂಬಕನ ಮನೆಯ ಮಗನಾನಯ್ಯ, ಕೂಡಲ ಸಂಗಮ ದೇವ ಮಂಚದ ಕೋಡೇರಿ ಬಂದ ತೊತ್ತಿನ ಮಗನಾನಯ್ಯ. ಆ ಕಾಲದೊಳಗೆ ಮದುವೆ ಆದ ಜೊತೆ ಹೆಣ್ಮಗಳಿಗೆ ಈಗ ನೀವೇನೇನು ಕೊಡ್ತೀರಿ? ಅವೆಲ್ಲ ಇಟ್ಟಿರ್ತೀರಿ ಏನೇನೆಲ್ಲ ಪಲ್ಲಂಗ್ ಮೇಲೆಲ್ಲ ಸಾಮಾನು ಇಟ್ಟಿರ್ತಾರಲ್ಲ, ಅದ್ರ ಜೊತೆಗೆ ಭಾಳ ಶ್ರೀಮಂತರ ಮಕ್ಕಳಿಗೆ, ರಾಜರ ಮಕ್ಕಳಿಗೆ, ರಾಜಕುಮಾರಿಯರಿಗೆ ಹಿಂಗೆ ಮದುವೆ ಮಾಡಿಕೊಟ್ರು ಅಂದ್ರೆ ಅವ್ರ ಜೊತೆಗೆ ಒಂದು ತೊತ್ತು ಕಳಿಸ್ತಿದ್ರು. ಗುರು ಬಸವಣ್ಣನವರ ಮಕ್ಕಳಾಗ್ತೀವಿ, ಒಂದು ದಿವಸ ನೀವು ಪೂಜಾ ಮಾಡದಿದ್ದರೆ ನಡೀತದ, ಒಂದು ದಿವಸ ನೀವು ಮಂತ್ರ ಹೇಳದೇ ಇದ್ರೆ ನಡೀತದ, ಆದ್ರೆ ಒಬ್ಬರ ಕಣ್ಣೀರು ಇಡೀ ದಿವಸದೊಳಗೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಒಬ್ರಿಗೆ ಒಬ್ಬರ ಮುಖದಲ್ಲಿ ನಗು ತರಿಸ್ರಿ, ಬಿದ್ದೋರಿಗೆ ಕೈ ಕೊಟ್ಟು ಎಬ್ಬಿಸಿದ್ರಿ ಅಂತ ಕೇಳಿದ್ರೆ ಸಾಕು, ಅವತ್ತಿನ ದಿನ ಶ್ರೇಷ್ಠ ಪೂಜೆ ಆಗ್ತದ ಅವತ್ತ ಅಂತ ತಿಳ್ಕೊಬೇಕು ನಾವು. ಅದು ಬಸವಣ್ಣನವರ ಒಂದು ಗುಣ ನಾವು ನೋಡ್ತಾ ಇದ್ದೇವೆ. ಪ್ರಪಂಚದ ಯಾವ ಪ್ರವಾದಿಯಲ್ಲಿಯೂ ಕಾಣದೇ ಇರ್ತಕ್ಕಂಥ, ಎಲ್ಲರೂ ಯಾರಿಗೆ ಬ್ಯಾಡ ಅಂದವರು ಅವ್ರಿಗೆ. ಕಲ್ಯಾಣ ಪಟ್ಟಣದಲ್ಲಿ ಹದಿನಾರು ಸಾವಿರ ವೇಶ್ಯೆಯರಿದ್ರಂತೆ. ಒಬ್ರಲ್ಲ ಇಬ್ರಲ್ಲ, ಹದಿನಾರು ಸಾವಿರ ವೇಶ್ಯೆಯರು ಕಲ್ಯಾಣ ಪಟ್ಟಣದಲ್ಲಿದ್ದರು. ಎಲ್ಲೆಲ್ಲಿ ರಾಜರು, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೋ ಅಲ್ಲಿ ಭಾಳ ಜನ ವೇಶ್ಯರು ಇರ್ತಿದ್ರು. ಒಬ್ಬ ಹೆಂಡತಿ ಇರ್ತಿಳು, ಹೆಂಡತಿ ಜೊತೆಗೆ ಇನ್ನೊಬ್ಬ ವೇಶ್ಯನು ಕೂಡ ಒಬ್ಬೊಬ್ರಿಗೆ ಇರ್ತಿದ್ರು. ಅಂತ ಒಂದು ಸ್ಥಿತಿ ಅವಾಗಿತ್ತು. ಅಂತ ಅನೈತಿಕವಾಗಿರ್ತ ಅನೈತಿಕತೆ ತಾಂಡವಾಡೋದು. ಬಸವಣ್ಣನವರು ಕಲ್ಯಾಣಕ್ಕೆ ಬಂದಾಗ, ಕಲ್ಯಾಣಕ್ಕೆ ಬಂದಂತಹ ಸಂದರ್ಭದಲ್ಲಿ ಬಸವಣ್ಣನವರು ಎಷ್ಟು ಕರುಣಾಮಯಿಗಳಾಗಿದ್ರು ಅಂತ ಕೇಳಿದ್ರೆ, ತಮ್ಮ ಕಡೆ ಯಾರ ಉದ್ಧಾರ ಮಾಡ್ರಿ ಅಂತ ಬಂದ ವೇಶ್ಯರನ್ನು ಉದ್ಧಾರ ಮಾಡಲಿಲ್ಲ. ಸ್ವತಃ ತರುಣ ತರುಣ ಶರಣರನ್ನು ವೇಶ್ಯರ ಮನೆಗೆ ಕಳಿಸಿ, ಹಣ ಕೊಟ್ಟು ಕಳಿಸಿ ಅವರಿಗೆ ಕ ತಿಳಿಸಿ ಹೇಳಿ ಹೇಳ್ತಿದ್ರು ಅವರೆಲ್ಲರಮ್ಮ, ಈ ದೇಹ ಬಹಳ ಅಮೂಲ್ಯವಾದದ, ಈ ದೇಹ ಮಾರಿ ಉಣ್ಣಾಕ ಬಂದಿಲ್ಲ, ಇದು ದೇವರನ್ನು ಒಲಿಸಲಿಕ್ಕೆ ಬಂದಿರತಕ್ಕಂಥ ಕಾಯದ. ಇಡೀ ಜ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ದೊಡ್ಡದದ, ದುರ್ಲಭವಾಗಿ ಸಿಕ್ಕದ. ಈ ದೇಹಕ್ಕಾಗಿ ಮಾರ್ಕೊಂಡು ಇನ್ನೊಬ್ಬರ ಕುಟುಂಬ ಹಾಳು ಮಾಡಿ ಬದುಕಬೇಡ ತಾಯಿ ಅಂತ ಹೇಳಿ ಆ ವೇಶ್ಯರಿಗೆಲ್ಲ ಮನವೊಲಿಸಿ ಅನುಭವ ಮಂಟಪಕ್ಕೆ ಕರ್ಕೊಂಡು ಬರ್ತಿದ್ರು. ಇನ್ನು ಕೆಲವರು ಕೇಳ್ತಿದ್ರು, ಹೌದ್ರಿ ನಾವೆಲ್ಲ ವೇಶ್ಯರೆಲ್ಲ ಒಳ್ಳೆಯವರಾಗಬೇಕು ಅಂತ ನೀವು ಹೇಳ್ತೀರಿ, ನಾವು ಶರಣರಾಗಬೇಕಂತ ಹೇಳ್ತೀರಿ, ಆದರೆ ನಮಗೆ ದುಡ್ಡು ಎಲ್ಲಿ ಸಿಗ್ತದ? ದುಡ್ಡಿಗಾಗಿ ನಾವು ಇದನ್ನು ಮಾಡ್ತೀವಿ ಅಂದರೆ ಬಸವಣ್ಣರು ಹೇಳ್ತಿದ್ರು, ದುಡ್ಡಿಗಾಗಿ ಮೈ ಮಾರ್ಕೊಳ್ಬಾರ್ದು ಎಂದೂ ಕೂಡ ಅದು ಬಹಳ ಹೇಯ ಕಾರ್ಯ. ಅದಕ್ಕಾಗಿ ದುಡ್ಡು ಬೇಕು ಅಂತ ಕೇಳಿದ್ರೆ ದುಡೀರಿ, ಕಾಯಕ ಕೊಡ್ತೀನಿ ಅಂತ ಅವರೆಲ್ಲರಿಗೂ ಒಂದೊಂದು ಕಾಯಕ ಕೊಡ್ತಿದ್ರು. ಕಾಯಕದಿಂದ ದುಡ್ಡು ಗಳಿಸಲಿಕ್ಕೆ ಹಚ್ತಿದ್ರು. ಇನ್ನು ಕೆಲವರು ನಾವು ದೇಹದ ಆಸೆಗಾಗಿ ನಾವು ಆಗ್ತೀವಿ, ಕಾಮ ಅದ ನಮ್ಮೊಳಗ, ಕಾಮ ತೃಪ್ತಿಗಾಗಿ ಅಂತ ಕೇಳಿದ್ರೆ ತರುಣ ಶರಣರೊಂದಿಗೆ ಅವರ ಮದುವೆ ಮಾಡಿಸ್ತಿದ್ರು. ತೃಪ್ತಿಯಿಂದ ಗೃಹಿಣಿಯರಾಗಿ ಬದುಕ್ರಿ, ವೇಶ್ಯರಾಗಿ ಬದುಕಬಾರ್ದು ಅಂತ ಹೇಳ್ತಿದ್ರು. ಇನ್ನು ಕೆಲವರಿಗೆ ಹೌದ್ರಿ ನಾವು ಕಾಯಕನು ಮಾಡ್ತೀವಿ, ಮದುವೆನೂ ಮಾಡ್ಕೋತೀವಿ ಎಲ್ಲ ಅದ, ಆದ್ರೂ ಕೂಡ ನಾವು ಇಷ್ಟು ದಿವಸ ವೇಶ್ಯರಿದ್ದೀವಿ, ಇನ್ನು ಮುಂದೆ ನಾವು ಶರಣರಾಗಿ ಬದುಕಿದ್ರೆ ನಮಗೆ ಯಾರು ಗೌರವ ಕೊಡ್ತಾರ? ನಾಯಿ ಮುಟ್ಟಿದ ಗಡಿಗೆ ಅಂತ ಹೇಳ್ತಾರ, ನಮಗೆ ಯಾರು ಗೌರವ ಕೊಡ್ತಾರ ಅಂತ ಹೇಳಿದ್ರೆ ಬಸವಣ್ಣನವರು ಎಷ್ಟು ಅವರ ಕರುಣೆಗೆ ಮಿತಿನೇ ಇಲ್ಲ. ಅವ್ರು ಹೇಳ್ತಾರೆ, ನನ್ನ ಸತಿ ನೀಲಮ್ಮ ತಾಯಿ, ನೀಲಮ್ಮ, ಗಂಗಾಂಬಿಕೆ, ನಮ್ಮಕ್ಕ ಅಕ್ಕನಾಗಮ್ಮ, ಲಿಂಗಮ್ಮ ತಾಯಿ, ಇವರೆಲ್ಲರ ಮಧ್ಯದಲ್ಲಿ ನಿಮಗೂ ಕೂಡ ಅವರ ಸಾಲಿನಲ್ಲಿ ಕೂಡಿಸಿ ಅವರಿಗೆ ಕೊಟ್ಟ ಗೌರವ ನಿಮಗೆ ಕೊಡಕ್ಕೆ ಹಚ್ತೀನಿ ಬರ್ರಿ ಅಂತ ಕರಿತಿದ್ರು.
ಒಬ್ಬ ವೇಶ್ಯ ಹೆಣ್ಣು ಮಕ್ಕಳಿಗೆ. ಅದಕ್ಕೇನೆ ಒಬ್ಬ ಕವಿ ಬರಿತಾನೆ ಹರಿಹರ, ಹದಿನಾರು ಸಾವಿರ ಪಣ್ಯಾಂಗನೆಯರು ಪುಣ್ಯಾಂಗನೆಯರಾದರು ಅಂತ ಬರೀತಾನೆ. ಎಷ್ಟು? ಹದಿನಾರು ಸಾವಿರ ವೇಶ್ಯೆಯರು ಶರಣೆಯರಾಗಿ ಅನುಭವ ಮಂಟಪದಲ್ಲಿ ಕುಳಿತಿದ್ರು. ಅದರಲ್ಲಿ ಮಾಯಾದೇವಿ ಅಂತಕ್ಕಂಥ ಒಬ್ಬ ಶರಣೆ, ಒಬ್ಬ ವೇಶ್ಯೆ, ಆಕೆ ಈಗ ಹೋಗಿರ್ತಕ್ಕಂಥ ಜಂಗಮನಿಗೆ ದುಡ್ಡು ತಗೊಂಡು ಹೋಗಿರ್ತಕ್ಕಂಥ ಜಂಗಮನಿಗೆ ಮನೆಗೆ ಬಂದವನಿಗೆ ಕೇಳ್ತಾಳೆ, ನಿಮ್ಮ ಬಸವಣ್ಣವ್ರಿಗೆ ಅಷ್ಟೊಂದು ಕರುಣೆ ಅದ ನಮ್ಮ ಮೇಲ ಅಂತ ಕೇಳಿದ್ರ, ನಾವು ಬೇಡಿದ್ದೆಲ್ಲ ಕೊಡ್ತಾರಾ ಅಂತ ಕೇಳಿದ್ರು. ಕೊಡ್ತಾರ ತಾಯಿ, ಏನ್ ಬೇಕದು ಕೇಳು ಅಂತ ಹೇಳ್ತಾರೆ. ಆವಾಗ ಆ ತಾಯಿ, ಆ ವೇಶ್ಯೆ ಹೇಳ್ತಾಳೆ, ಬಸವಣ್ಣನವರ ಮಡದಿ ನೀಲಮ್ಮನ ಧಾರೆ ಸೀರೆ ಕೊಡ್ತಾರೆ ನನಗ ಅಂತ ಕೇಳಿದ್ರು. ನಿಮಗೆಲ್ಲ ಗೊತ್ತು, ಧಾರೆ ಸೀರೆ ಅಂದ್ರೆ ಭಾಳ ಗೌರವಾನ್ವಿತವಾದ ಸೀರೆ. ಅಂತ ಧಾರೆ ಸೀರೆ, ಈಕಿನ ಸೀರೆ ಅಕ್ಕಿನ ಮೇಲೆ ಅದ ಅಂದ್ರೆ ಯಾರಿಗೆ ಯಾರ ಗೌರವ ಹೋಗ್ತದ? ನೀಲಮ್ಮ ತಾಯಿ ಗೌರವ ಹೋಗ್ತದಲ್ಲ. ಆದ್ರೆ ಅವನು ಬಂದು ಹಿಂಗೆ ಕೈ ಹೊಸಕ್ತಾ ಹೊಸಕ್ತಾ ನಿಂದಿರ್ತಾನೆ ಜಂಗಮ. ಬಸವಣ್ಣವ್ರು ಕೇಳ್ತಾರೆ, ಯಾಕೆ ಏನಾಯ್ತು, ಏನು ಸುದ್ದಿ, ಜ ವೇಶ್ಯರ ಮನೆಗೆ ಹೋಗಿದ್ರಲ್ಲ ಏನಂದ್ರು ಎಲ್ಲ ಅಂತ ಕೇಳಿದ್ರೆ, ಏನಿಲ್ಲ, ಒಬ್ಬ ಮಾಯಾದೇವಿ ಅನ್ನುವ ವೇಶ್ಯೆ ಅಂತ ನಿಂತಾಗ ಹೇಳು, ಏನಂದಳು ಹೇಳು ಅಂತ ಕೇಳ್ತಾರೆ. ಏನಂದಳು ಅಂದ್ರೆ ಏನಿಲ್ಲ, ಆಕೆಗೆ ತಾಯಿ ನೀಲಮ್ಮ ತಾಯಿಯ ಧಾರೆ ಸೀರೆ ಬೇಕಂತ, ತವ್ರ ಮನೆಯವ್ರ ಧಾರೆ ಎರೆದಿರ್ತಾರಲ್ಲ ಆ ಧಾರೆ ಸೀರೆ ಬೇಕಂತ ಅಂತ ಹೇಳಿದ್ರು. ಆವಾಗ ನೀಲಾಂಬಿಕೆ ಅಲ್ಲೇ ಬಂದು ನಿಂತಿರ್ತಾಳೆ. ಬಸವಣ್ಣನವ್ರು ನೋಡ್ರು, ಅವ್ರು ಎಂಥ ಸತಿಪತಿ ಇದ್ರು ಬಸವಣ್ಣನವ್ರು ನೀಲಾಂಬಿಕೆ. ಹೀಗೆ ನೋಡ್ತಾರಷ್ಟೇನೆ, ನೋಡಿದ ಕೂಡಲೇ ನೀಲಮ್ಮ ತಾಯಿಗೆ ತಂದು ಕೊಡು ಅಂತ ಹೇಳಂಗಿಲ್ಲ, ಸೀರೆ ತಂದು ಕೊಡು ಅನ್ನಂಗಿಲ್ಲ. ಹಿಂಗೆ ನೋಡಿದ ಕೂಡಲೇ ನೀಲಮ್ಮ ತಾಯಿ ಹೇಳ್ತಾಳೆ, ತಾಯಿಯ ಸೀರೆ ಮಗಳು ಉಟ್ಕೊಳ್ಳೋದ್ರಲ್ಲಿ ತಪ್ಪೇನದ, ಒಯ್ಯಿ ಅಂತ ಕೊಟ್ಟು ಕಳಿಸ್ತಾಳೆ. ನೋಡ್ರಿ ಎಂಥ ಮಾತು, ರೋಮಾಂಚನ ಆಗ್ತದೆ. ತಾಯಿಯ ಸೀರೆ ಮಗಳು ಉಟ್ಕೊಳ್ಳೋದ್ರಲ್ಲಿ ಏನು ತಪ್ಪು? ಒಬ್ಬ ವೇಶ್ಯ ಹೆಣ್ಣುಮಗಳಿಗೆ ಮಗಳು ಅಂತ ಕರೀತಾಳೆ. ಈ ಶಿವನಾಗಮಯ್ಯನ ಕಣ್ಣೆಲ್ಲ ಒಡೆದಿರ್ತದೆ, ತಲೆ ಒಡೆದಿರ್ತದೆ, ಮೈ ಧೂಳಾಗಿರ್ತದೆ. ಆ ಹರಿಜನ ವ್ಯಕ್ತಿಗೆ, ಹೊಲೆಯನಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕೈ ಹಿಡಿದು ಕರ್ಕೊಂಡು ಮನೆಗೆ ಹೋದಾಗ ಒಳಗಿರ್ತಾಳೆ ನೀಲಮ್ಮ ತಾಯಿ. ಮಹಾ ಮನೆಗೆ ಹೋಗಿ ಬಸವಣ್ಣವ್ರ ಅಂಗಳದಾಗ ನಿಂತು ಕರೀತಾರೆ, ನೀಲಾ ಯಾರು ಬಂದಾರ ನೋಡು ಅಂದ್ರು. ನಿಮ್ಮ ಮನೆಯವ್ರು ನಿಮಗೆ ಹಂಗೆ ಯಾವಾಗ ಹೇಳ್ತಾರೆ ಹೇಳ್ರಿ? ಭಾಳ ಖುಷಿದೊಳಗೆ ಯಾರು ಬಂದಾರ ನೋಡೆ ಅಂತ ಯಾವಾಗ ಹೇಳ್ತಾರೆ? ನಿಮ್ಮ ತವ್ರ ಮನೆಯವ್ರು ಬಂದ್ರು, ಹೆಂಡತಿ ತವ್ರ ಮನೆಯವ್ರು ಬಂದ್ರು, ಏ ಯಾರು ಬಂದಾರ ನೋಡು ಅಂತ ಕರೀತಾರಲ್ಲ, ಹಂಗೆ ಕರೀತಾರ ಬಸವಣ್ಣನವರು. ಯಾರು ಬಂದಾರ ನೋಡೆ ಅಂತ ಕರೆದ ಕೂಡಲೇನೆ ನೀಲಮ್ಮ ತಾಯಿ ಹೊರಗೆ ಬಂದು, ಇಂಥ ಧೂಳಾದವನಿಗೆ, ಇಂಥ ದಲಿತ ವ್ಯಕ್ತಿಗೆ, ಅಸ್ಪೃಶ್ಯನಿಗೆ ಯಾಕೆ ಕರ್ಕೊಂಡು ಬಂದ್ರಿ ಅಂತ ತಾಯಿ ಹೇಳಿಲ್ಲ. ನೀಲಮ್ಮ ತಾಯಿ ಎಷ್ಟು ಸಹಕಾರಿಯಾಗಿದ್ದಳು ಬಸವಣ್ಣನವರ ಕಾರ್ಯದಲ್ಲಿ ಅಂದ್ರೆ, ನೀಲಮ್ಮ ತಾಯಿ ಹೇಳ್ತಾಳೆ, ಈ ಕೂಡಲ ಸಂಗಮನಾಥ ನಿಮಗೆಲ್ಲಿ ಸಿಕ್ಕ ಅಂತ ಕೇಳ್ತಾಳೆ. ಇವನು ನಿಮಗೆಲ್ಲಿ ಸಿಕ್ಕ? ದೇವರು, ಈ ದೇವರು ನಿಮಗೆಲ್ಲಿ ಸಿಕ್ಕ? ಎಂತೆಂಥವ್ರಲ್ಲಿ ದೇವರನ್ನ ಕಂಡ್ರಿ ಹೇಳ್ರವ್ರು. ಹಾಗಿರ್ಬೇಕ್ರಿ ಮನೆಯ ಮಡದಿ ಅಂದ್ರೆ. ಹೇಗಿರ್ಬೇಕು? ಪ್ರತಿ ಮನೆಯ ಮಡದಿನೂ ಕೂಡ, ಪ್ರತಿ ಮನೆಯ ಮಡದಿ ಹೇಗಿರ್ಬೇಕು ಅಂದ್ರೆ ನೀಲಮ್ಮ ತಾಯಿ ಹೆಂಗಿರ್ಬೇಕು, ಪ್ರತಿ ಮನೆಯ ಪುರುಷ ಬಸವಣ್ಣನವರ ಹಂಗೆ ಇರಬೇಕು. ಅವಾಗ ಕಲ್ಯಾಣ ರಾಜ್ಯ ನಿರ್ಮಾಣ ಆಗ್ತದೆ.